ಈತ ವಿನಯ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ಹೌದು, ವಿನಯ್ಗೆ ಕೊಟ್ಟಂಥ ಎಚ್ಚರಿಕೆಗೆ ವಿನಯ್ ಬೆಚ್ಚಿ ಬಿದ್ದಿದ್ದಾನೆ. ಈತ ನೀನು ಕಣ್ಣೀರು ಹಾಕಿದ್ರೆ ಮಾತ್ರ ಅದು ಬಾ ನಿಮ್ಮ ಮನೆ ಕುಟುಂಬದವ್ರು ನೆನಪಿಸ್ಕೊಂಡು ಹಾಕಿದ್ರು ಅಂತ ಹೇಳ್ತೀಯ, ಅದೇ ನಾವು ಹಾಕಿದ್ರೆ ನಾಟಕ ಆಡ್ತಿದ್ದೀವಿ, ಸಿಂಪತಿಗೋಸ್ಕರ ಮಾಡ್ತಿದ್ದೀವಿ ಅಂತ ಹೇಳ್ತೀಯ, ನಿಂದಿದು ಯಾವ ನ್ಯಾಯ ನಿಂದು ಅಂತ ಹೇಳಿ ಏಕವಚನದಲ್ಲಿ ಮಾತಾಡಿ ಅಲ್ಲೇ ಇದ್ದಂಥ ಒಂದು ಪಂಚ್ ಬಾಕ್ಸ್ಗೆ ಜೋರಾಗಿ ವಿನಯ್ ಮೇಲೆ ಇರುವಂಥ ಕೋಪವನ್ನು ಪಂಚ್ ಮಾಡ್ತಾನೆ ನಮ್ಮ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ಇದನ್ನು ಪಂಚ್ ಮಾಡಿದಂಥ ವಿನಯ್ಗೆ ಮತ್ತಷ್ಟು ಸಿಟ್ಟೆ ಬರುತ್ತೆ. ನೀನು ನಿಂದನ್ನು ಮಾತಾಡೋ, ನನಗೇನು ಹೇಳ್ತೀಯ ನೀನು ಅಂದಾಗ, ನೀವು ಅಷ್ಟೇ ನಿಂದನ್ನೇ ಮಾತಾಡಬೇಕಿತ್ತು, ನನ್ನ ಫೋಟೋ ಹಾಕ್ಬಿಟ್ಟು ನನ್ನ ಬಗ್ಗೆ ಯಾಕೆ ಮಾತಾಡಬೇಕಿತ್ತು ಅಂತ ಹೇಳಿದಾಗ, ಏನೋ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂದಾಗ, ಇಷ್ಟು ದಿನ ಲೆಕ್ಕಾಚಾರನೇ ಬೇರೆ, ಈಗಿರೋ ಲೆಕ್ಕಾಚಾರನೇ ಬೇರೆ, ಇನ್ಮೇಲೆ ಈ ಲೆಕ್ಕಾಚಾರ ಇನ್ನೊಂದು ವಾರ ಇದೆಯಲ್ವಾ, ಚುಕ್ತಾ ಮಾಡಿಬಿಟ್ಟೆ ಹೋಗ್ಬಿಡ್ತೀನಿ, ಗೊತ್ತಾಯ್ತಲ್ಲ, ಓ ನಾನು ಆಗ ಮಾಡ್ಬಿಡ್ತೀನಿ ಈಗ ಮಾಡ್ಬಿಡ್ತೀನಿ, ಆ್ಯಕ್ಷನ್ಗಳೆಲ್ಲ ಮಾಡಿ ವಿನಯ್ಗೆ ತುಂಬಾ ಅವಮಾನ ಆಗೋ ರೀತಿಯಲ್ಲಿ ಮಾತಾಡ್ತಾನೆ, ಹಾಗೆ ಆಡ್ಕೊಳ್ತಾನೆ ಪ್ರತಾಪ್ ಅಂತ ಹೇಳ್ಬೋದು. ನೀನು ಆ್ಯಕ್ಷನ್ ಮಾಡಿದ ತಕ್ಷಣ ಎದುರಿದ ತಕ್ಷಣ ಏನೇ ಎದುರೋದಕ್ಕೆ ಇಲ್ಲಿ ಯಾರೂ ಕೂಡ ಬಳೆ ತೊಟ್ಕೊಂಡಿಲ್ಲ, ಎಲ್ಲರೂ ಕೂಡ ಅವರ ಅಪ್ಪದಿರು ಗಂಡಸರಂತನೇ ಹುಡ್ಸಿರ್ತಾರೆ ಅಂತ ಹೇಳಿ ಪ್ರತಾಪ್ ಸಾಕಷ್ಟು ಮಾತುಗಳನ್ನು ಇವತ್ತು ಮಾತಾಡಿದ್ದಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ ವಿನಯ್ ಶಾಕ್ನಲ್ಲಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ವಿನಯ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.